ಒಬ್ಬ ರಾಜ ತನ್ನ ಬಳಿ ಇದ್ದಂತ ಅಷ್ಟು ಸಂಪತ್ತನ್ನ ಕಳೆದುಕೊಂಡು ಸೋತು ನಿಂತಿದ್ದಾನೆ. ಅಲ್ಲಿ ಯಾವುದೇ ರೀತಿಯ ಯುದ್ಧ ನಡೆದಿಲ್ಲ. ಎಡವಿದ್ದು ಕೇವಲ ಒಂದು ಲೆಕ್ಕಾಚಾರದಲ್ಲಿ. ಬನ್ನಿ, ಒಂದು ಲೆಕ್ಕಾಚಾರದ ಕಥೆಯನ್ನ ಹೇಳ್ತೀನಿ. ನಾನು ನಿಮ್ಮ ಪ್ರೀತಿಯ ದಿವ್ಯಾ ಹುಯಿಲ್ಗೋಳ್, ಲೈಫ್ ಕೋಚ್. ನನ್ನ 100 ದಿನಗಳ 100 ಕಥೆಯ ಸರಣಿಗೆ ಸ್ವಾಗತ. ಒಂದು ಸಂಪತ್ಭರಿತವಾದ ರಾಜ್ಯವನ್ನ ಒಬ್ಬ ರಾಜ ಆಳ್ತಿರ್ತಾನೆ. ಹೀಗೆ ಒಂದು ದಿನ ಅವನ ಆಸ್ಥಾನಕ್ಕೆ ಒಬ್ಬ ಮಹಾನ್ ಪಂಡಿತ ಬರ್ತಾನೆ. ಅವನಲ್ಲಿ ಏನು ಬೇಡಿಕೆ ಬೇಕು ಕೇಳು ಅಂತ ರಾಜ ಹೇಳ್ತಾನೆ. ಆಗ ಪಂಡಿತ ತನ್ನ ಬಳ್ಳಿದಂತ ಒಂದು ಚೆಸ್ ಬೋರ್ಡ್ನ ತೆಗೆದಿಟ್ಟು ಕೇಳ್ತಾನೆ, ನನಗೆ ಈ ಚೆಸ್ ಬೋರ್ಡ್ ಅಲ್ಲಿ 64 ಮನೆಗಳಿದಾವೆ. ಒಂದು ಮನೆಗೆ 2, ಪಕ್ಕದ ಮನೆಗೆ 4, ಅಲ್ಲಿಂದ 8, 16, 32, ಹೀಗೆ ಅದು ದ್ವಿಗುಣವಾಗುತ್ತಾ ಹೋಗುತ್ತೆ. ಹೀಗೆ ಅದು ಎಷ್ಟು ದ್ವಿಗುಣವಾಗುತ್ತೋ ಅಷ್ಟು ಮೌಲ್ಯದ ಧಾನ್ಯಗಳನ್ನ ನೀವು ನನಗೆ ಕೊಡ್ಬೇಕು ಅಂತ ಕೇಳ್ಕೊತಾನೆ. ಆಗ ರಾಜ, ಅಷ್ಟೇನಾ, ನನ್ನ ಬಳಿ ಸಾಕಷ್ಟು ಸಂಪತ್ತಿದೆ, ನಿಮಗೆ ಏನು ಬೇಕೋ ಕೇಳಿ ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಆಟ ಶುರುವಾಗುತ್ತೆ. ಈಗ 2, 4, 8 ಅಂತ ಶುರುವಾಗುತ್ತೆ. ಈಗ 2ರಿಂದ 10ನೇ ಮನೆಗೆ ಬರೋಷ್ಟ್ರೊಳಗಡೆ 1000 ಪಾಲು ಸಂಪತ್ತು ಖಾಲಿಯಾಗಿರುತ್ತೆ. ಹೀಗೆ 1000ದಿಂದ ಲಕ್ಷ, ಲಕ್ಷದಿಂದ ಕೋಟಿಯಷ್ಟು ಸಂಪತ್ತು ಕರಗಿ ಹೋಗುತ್ತೆ. 30ನೇ ಮನೆಗೆ ಬರೋಷ್ಟ್ರೊಳಗಡೆ ಬಹುಪಾಲು ರಾಜನ ಸಂಪತ್ತು ಧಾನ್ಯಗಳು ಖಾಲಿಯಾಗ್ಬಿಟ್ಟಿರುತ್ತೆ. 30ರಿಂದ 35ನೇ ಮನೆಗೆ ಹೋಗೋಷ್ಟ್ರೊಳಗಡೆ ಅವನಲ್ಲಿದ್ದ ಅಂತ ಅಷ್ಟು ಧಾನ್ಯಗಳ ಸಂಪತ್ತು ಖಾಲಿಯಾಗ್ಬಿಡುತ್ತೆ. ಈಗ ಮುಂದುವರಿಬೇಕು ಲೆಕ್ಕಾಚಾರದಲ್ಲಿ ಅಂದ್ರೆ ಅವನು ಹೊರ ರಾಜ್ಯದಿಂದನೂ ಕೂಡ ಧಾನ್ಯಗಳ ಒಂದು ಸಾಲವನ್ನ ತಗೋತಾನೆ. ಆದರೂ ಕೂಡ ಲೆಕ್ಕಾಚಾರ ಮುಗಿತಿಲ್ಲ. ಈಗ ರಾಜ ಸೋತು ಪಂಡಿತನ ಮುಂದೆ ನಿಂತ್ಕೋತಾನೆ. ನನ್ನ ಬಳಿ ಇದ್ದಂತ ಅಷ್ಟು ಸಂಪತ್ತು ಖಾಲಿಯಾಗಿದೆ, ನನ್ನ ರಾಜ್ಯ ಇವತ್ತು ಬರಗಾಲದಿಂದ ಕೂಡಿದೆ, ಯಾವುದೇ ರೀತಿಯ ಉಳಿತಾಯ ಉಳಿದಿಲ್ಲ, ನಾನು ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಅಂತ ಪಂಡಿತನ ಬಳಿ ತನ್ನ ಸೋಲನ್ನ ಒಪ್ಕೋತಾನೆ. ಇದಕ್ಕೆ ಆ ಪಂಡಿತ ಹೇಳ್ತಾನೆ, ಇದು ಒಂದು ಲೆಕ್ಕಾಚಾರದ ಬುದ್ಧಿವಂತಿಕೆ. ಯಾವತ್ತು ನಮ್ಮ ಬಳಿ ಇದ್ದಂತ ಸಂಪತ್ತು ಇಟ್ಟಲ್ಲಿ ಅದು ಯಾವತ್ತೂ ಬೆಳೆಯೋದಿಲ್ಲ. ಹಾಗಾಗಿ ನಾವು ನಮ್ಮಲ್ಲಿರೋ ಸಂಪತ್ತನ್ನ ಬಿತ್ತಿ ಬೆಳೆಸ್ಬೇಕು. ಯಾವತ್ತು ಸಂಪತ್ತು ಬೆಳೆದ್ರೆ ಮಾತ್ರ ಅದು ದ್ವಿಗುಣವಾಗಿ ಮತ್ತಷ್ಟು ದಿನ ನಮ್ಗೆ ಬರುತ್ತೆ ಹೊರತು ಇಟ್ಟಲ್ಲೇ ಅದು ಯಾವತ್ತೂ ಕೊಳೆಯುತ್ತೆ ಹೊರತು ಬೆಳೆಯೋದಿಲ್ಲ ಅಂತ ಹೇಳ್ತಾರೆ. ಈ ವಿಚಾರವನ್ನ ಅರಿತಂತ ರಾಜ ತನ್ನ ಪ್ರಜೆಗಳಿಗೆಲ್ಲ ಈ ಲೆಕ್ಕಾಚಾರದ ಒಂದು ಸತ್ಯವನ್ನ ತಿಳಿಸ್ಲಿಕ್ಕೆ ಶುರು ಮಾಡ್ತಾನೆ. ಸ್ನೇಹಿತರೆ, ಈ ಕಥೆಯಿಂದ ನಮ್ಗೆ ಏನ್ ಅರ್ಥ ಆಗುತ್ತೆ? ನಾವು ನಮ್ ಡೈಲಿ ಲೈಫಲ್ಲಿ ನಮಗ್ ಬರೋ ಒಂದು ಅರ್ನಿಂಗ್ ಅಲ್ಲಿ, ನಮ್ಮ ಒಂದು ಗಳಿಕೆಯಲ್ಲಿ ಬಹುಪಾಲನ್ನ ಉಳಿತಾಯ ಅಂತ ಮಾಡ್ತಿರ್ತೀವಿ. ಆದ್ರೆ ಅದನ್ನ ಉಳಿತಾಯ ಅಂತ ಹೇಳಿ ಒಂದ್ ಕಡೆ ಇಟ್ರೆ ಅದ್ ಯಾವತ್ತು ಇಟ್ಟಷ್ಟೇ ಇರುತ್ತೆ ಹೊರತು ಅದು ಬೆಳವಣಿಗೆ ಆಗೋದಿಲ್ಲ. ಅದರ ಬೆಳವಣಿಗೆಯನ್ನ ನಾವು ಕಾಣ್ಬೇಕಂದ್ರೆ ಅದನ್ನ ನಾವು ಮತ್ತಷ್ಟು ಕಡೆ ಹೂಡಿಕೆ ಮಾಡಿ ಬೆಳೆಸ್ಬೇಕು.
ಆಗ್ಲೇ ಮುಂದಿನ ದಿನದ ಅವಶ್ಯಕತೆಗೆ ಅದು ಅನುಗುಣವಾಗಿ ಬೆಳೆದಿರುತ್ತೆ. ಇಲ್ಲವಾದಲ್ಲಿ ಇವತ್ತಿನ ಸಂಪತ್ತು ನಾಳೆಗೆ ಅದು ಸಾಕಾಗೋದಿಲ್ಲ. ಹಾಗಾಗಿ ಸ್ನೇಹಿತರೆ, ಯಾವತ್ತು ಬರೀ ಸೇವಿಂಗ್ಸ್ ಅಲ್ಲೇ ಅಲ್ದೇನೆ ಇನ್ವೆಸ್ಟ್ಮೆಂಟ್ ಡಬಲ್ ಮಾಡ್ಬೇಕು, ಪವರ್ ಆಫ್ ಕಾಂಪೌಂಡಿಂಗ್ ನ ಹೇಗೆ ಅಪ್ಲೈ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕೂಡ ನಾವು ಸಾಕಷ್ಟು ಜ್ಞಾನವನ್ನ ಅರ್ಥಕೊಂಡು ಬೆಳೆಸ್ತಾ ಹೋಗೋಣ. ಇದು ನಿಮ್ಗೂ ಕೂಡ ಅನ್ವಯಿಸುತ್ತೆ ಅನ್ಕೊಂತೀನಿ. ಈ ಕತೆ ಇಷ್ಟ ಆಗಿದ್ರೆ ನೀವು ನಿಮ್ಮ ಫ್ರೆಂಡ್ಸ್ ಗಳ ಜೊತೆ ಶೇರ್ ಮಾಡ್ಕೊಳ್ಳಿ. ಇಂತಿ ನಿಮ್ಮ ಪ್ರೀತಿಯ ದಿವ್ಯಾ ಹುಯಿಲ್ಗೋಳ್, ಲೈಫ್ ಕೋಚ್.